Apr 13. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ನೀಲಿ ಕಲ್ಲಿನ ಚರ್ಚಿನ ಗಂಟೆಗಳು, ಬಿಲ್ ಕ್ರೌಡರ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಲೂಕ ಅಧ್ಯಾಯ 19 ವಚನ 37ರಿಂದ ವಚನ 42ರವರೆಗೆ. ಆತನು ಪಟ್ಟಣವನ್ನು ಸಮೀಪಿಸಿ ಎಣ್ಣೆ ಮರಗಳ ಗುಡ್ಡದಿಂದ ಇಳಿಯುವ ಸ್ಥಳಕ್ಕೆ ಬಂದಾಗ ಶಿಷ್ಯಮಂಡಲಿಯವರೆಲ್ಲ ಸಂತೋಷಪಡುತ್ತಾ ತಾವು ಕಂಡಿದ್ದ ಎಲ್ಲ ಮಹತ್ಕಾರ್ಯಗಳ ವಿಷಯದಲ್ಲಿ ಕರ್ತನ ಹೆಸರಿನಲ್ಲಿ ಬರುವ ಅರಸನಿಗೆ ಆಶೀರ್ವಾದ, ಪರಲೋಕದಲ್ಲಿ ಮಂಗಳ, ಮೇಲಣ ಲೋಕಗಳಲ್ಲಿ ಮಹಿಮೆ ಎಂದು ಮಹಾಶಬ್ದದಿಂದ ದೇವರನ್ನು ಕೊಂಡಾಡುವುದಕ್ಕೆ ತೊಡಗಿದರು. ಜನರ ಗುಂಪಿನೊಳಗಿದ್ದ ಫರಿಸಾಯರಲ್ಲಿ ಕೆಲವರು ಆತನಿಗೆ, ಬೋಧಕನೇ, ನಿನ್ನ ಶಿಷ್ಯರನ್ನು ಗದರಿಸು ಎಂದು ಹೇಳಿದ್ದಕ್ಕೆ ಆತನು, ಇವರು ಸುಮ್ಮನಾದರೆ ಈ ಕಲ್ಲುಗಳೇ ಕೂಗುವವು ಎಂದು ನಿಮಗೆ ಹೇಳುತ್ತೇನೆ ಅಂದನು. ತರುವಾಯ ಆತನು ಸಮೀಪಕ್ಕೆ ಬಂದಾಗ ಪಟ್ಟಣವನ್ನು ನೋಡಿ ಅದರ ವಿಷಯವಾಗಿ ಅತ್ತು, ನೀನಾದರೂ ಸಮಾಧಾನಕ್ಕೆ ಬೇಕಾದದ್ದನ್ನು ಇದೇ ದಿನದಲ್ಲಿ ತಿಳಿದುಕೊಂಡರೆ ಎಷ್ಟೋ ಒಳ್ಳೆಯದು, ಆದರೆ ಈಗ ಅದು ನಿನ್ನ ಕಣ್ಣಿಗೆ ಮರೆಯಾಗಿದೆ. ಮುಖ್ಯ ವಚನ. ಆತನು, ಇವರು ಸುಮ್ಮನಾದರೆ ಈ ಕಲ್ಲುಗಳೇ ಕೂಗುವವು ಎಂದು ನಿಮಗೆ ಹೇಳುತ್ತೇನೆ ಅಂದನು. ಲೂಕ 19 ವಚನ 40. ನೀಲಿಕಲ್ಲು ಒಂದು ಆಕರ್ಷಕ ವಿಧದ ಬಂಡೆಯಾಗಿದೆ. ಅವುಗಳನ್ನು ನಿಧಾನವಾಗಿ ಹೊಡೆದಾಗ ಅಥವಾ ತಟ್ಟಿದಾಗ ಕೆಲವು ವರ್ಗದ ನೀಲಿಕಲ್ಲುಗಳು ಸಂಗೀತದ ಸ್ವರಗಳನ್ನು ಮೊಳಗಿಸುತ್ತವೆ. ವೇಲ್ಸ್ನ ಉತ್ತರದ ಭಾಗದಲ್ಲಿರುವ ಮೆನ್ಕ್ಲೋಚೋಗ್ ಎಂಬ ಹಳ್ಳಿಯು 18ನೇ ಶತಮಾನದವರೆಗೆ ನೀಲಿ ಕಲ್ಲುಗಳನ್ನೇ ಚರ್ಚ್ ಗಂಟೆಗಳಾಗಿ ಬಳಸುತ್ತಿತ್ತು. ಕುತೂಹಲಕಾರಿ ವಿಷಯವೆಂದರೆ ಇಂಗ್ಲೆಂಡ್ನಲ್ಲಿರುವ ಸ್ಟೋನ್ ಹೆಂಜ್ನ ಅವಶೇಷಗಳನ್ನು ಇಂಥ ನೀಲಿ ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಇದರಿಂದಾಗಿ ಆ ವಿಶ್ವಖ್ಯಾತಿಯ ಗುರುತಿನ ಮೂಲ ಉದ್ದೇಶವು ಸಂಗೀತಮಯವಾಗಿದೆಯೇ ಎಂದು ಕೆಲವರು ಆಶ್ಚರ್ಯಪಡುತ್ತಾರೆ. ಸ್ಟೋನ್ ಹೆಂಜ್ನಲ್ಲಿರುವ ನೀಲಿಕಲ್ಲುಗಳನ್ನು ಅವುಗಳ ವಿಶಿಷ್ಟ ಧ್ವನಿಯ ಗುಣಲಕ್ಷಣದಿಂದಾಗಿ ಅವುಗಳನ್ನು ಸುಮಾರು 200 ಮೈಲಿ ದೂರದಲ್ಲಿರುವ ಮೆನ್ಕ್ಲೋಚೋಗ್ ಪ್ರದೇಶದಿಂದಲೇ ತರಲಾಗಿದೆ ಎಂದು ಕೆಲವು ಸಂಶೋಧಕರು ಹೇಳುತ್ತಾರೆ.
ಸಂಗೀತವನ್ನು ಸೂಸುವ ಇಂಥ ಕಲ್ಲುಗಳು ದೇವರ ಮಹಾಸೃಷ್ಟಿಯ ಅದ್ಭುತಗಳಲ್ಲಿ ಒಂದಾಗಿದೆ. ಗರಿಗಳ ಭಾನುವಾರದಂದು ಯೇಸು ಯೆರೂಸಲೇಮಿಗೆ ಪ್ರವೇಶ ಮಾಡಿದ ಸಮಯದಲ್ಲಿ ಹೇಳಿದ್ದನ್ನು ಅವುಗಳು ನಮಗೆ ನೆನಪಿಸುತ್ತವೆ. ಜನರು ಯೇಸುವಿನ ಪರವಾಗಿ ಜಯ ಘೋಷಗಳನ್ನು ಹಾಡುತ್ತಿದ್ದಂತೆ ಧಾರ್ಮಿಕ ಮುಖಂಡರು ಆ ಜನರನ್ನು ಖಂಡಿಸುವಂತೆ ಯೇಸುವಿಗೆ ಒತ್ತಾಯಿಸಿದರು. ಆಗಲೇ ಆ ಮುಖಂಡರಿಗೆ, ಅವರು ಸುಮ್ಮನಿದ್ದರೆ ಕಲ್ಲುಗಳು ಕೂಗುತ್ತವೆ ಎಂದು ನಾನು ನಿಮಗೆ ಹೇಳುತ್ತೇನೆ ಎಂದು ಯೇಸು ಉತ್ತರಿಸಿದನು. ನೀಲಿ ಕಲ್ಲುಗಳು ಸಂಗೀತವನ್ನು ಹೊರಹೊಮ್ಮುವುದಾದರೆ ಮತ್ತು ತಮ್ಮ ಸೃಷ್ಟಿಕರ್ತನಿಗೆ ಕಲ್ಲುಗಳು ಸಹ ಸಾಕ್ಷಿ ಹೇಳುತ್ತವೆ ಎಂದು ಯೇಸುವು ಪ್ರಸ್ತಾವಿಸುವುದಾದರೆ, ನಮ್ಮನ್ನು ಸೃಷ್ಟಿಸಿದ, ನಮ್ಮನ್ನು ಪ್ರೀತಿಸಿದ ಮತ್ತು ನಮ್ಮನ್ನು ರಕ್ಷಿಸಿದ ದೇವರಿಗೆ ನಮ್ಮ ಸ್ವಂತ ಸ್ತುತಿಯನ್ನು ನಾವು ಇನ್ನೆಷ್ಟು ಗಾಢವಾಗಿ ವ್ಯಕ್ತಪಡಿಸಬಹುದು. ಆತನು ಎಲ್ಲ ಆರಾಧನೆಗೆ ಅರ್ಹನಾಗಿದ್ದಾನೆ. ಆತನಿಗೆ ಸಲ್ಲಿಸಬೇಕಾದ ಗೌರವವನ್ನು ಸಲ್ಲಿಸುವಂತೆ ಪವಿತ್ರಾತ್ಮನು ನಮ್ಮನ್ನು ಚೈತನ್ಯಗೊಳಿಸಲಿ. ಸೃಷ್ಟಿಯೆಲ್ಲವೂ ಆತನನ್ನು ಸ್ತುತಿಸುತ್ತದೆ. ಸೃಷ್ಟಿಯು ದೇವರನ್ನು ಸ್ತುತಿಸುತ್ತದೆ ಎಂದು ನೀವು ಎಷ್ಟು ವಿಧಗಳಲ್ಲಿ ಯೋಚಿಸಬಹುದು? ನಮ್ಮ ಸೃಷ್ಟಿಕರ್ತನ ದೈನಂದಿನ ಆರಾಧನೆಯಲ್ಲಿ ನೀವು ಹೇಗೆ ಅದರ ಭಾಗವಾಗಬಹುದು? ಪ್ರಾರ್ಥನೆ ಮಾಡೋಣ. ಸೃಷ್ಟಿಕರ್ತನಾದ ದೇವರೇ, ನೀನು ಎಲ್ಲ ಆರಾಧನೆ, ಸ್ತುತಿ ಮತ್ತು ಕೃತಜ್ಞತೆಗೆ ಅರ್ಹನು. ನನ್ನ ಹೃದಯವು ಕಠಿಣವಾದಾಗ ಮತ್ತು ನಾನು ನಿನ್ನ ದೃಷ್ಟಿಯಲ್ಲಿ ಯೋಗ್ಯತೆಯನ್ನು ಕಳೆದುಕೊಂಡಾಗ ಸೃಷ್ಟಿಯೆಲ್ಲವೂ ನಿನ್ನ ಸ್ತುತಿಯನ್ನು ಮಾಡುತ್ತದೆ ಎಂದು ನನಗೆ ನೆನಪಿಸು. ಆಮೇನ್.